ನಮಸ್ತೆ ಎಲ್ಲರಿಗೂ, welcome to our channel M N K hobbies. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ಇಂಗ್ಲೀಷ್ ವಿಷಯ ಮೈಲುಗಲ್ಲು ಒಂದು ರೀಡಿಂಗ್ ಮತ್ತು ರೈಟಿಂಗಿಗೆ ಸಂಬಂಧಿಸಿದಂತೆ ಮೈಲ್ಸ್ಟೋನ್ ಒನ್ನಲ್ಲಿ ಬರ್ತಕ್ಕಂತಹ ಆ್ಯಕ್ಟಿವಿಟೀಸ್ಗಳನ್ನು ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎರಡನೇ ತರಗತಿ ಇಂಗ್ಲೀಷ್ ವಿಷಯ Milestone one Alphabet step number five. ಇದು ರೀಡಿಂಗ್ ಮತ್ತು ರೈಟಿಂಗಿಗೆ ಸಂಬಂಧಿಸಿದಂತೆ ಇದೆ. ಇಲ್ಲಿ ಎ ಇಂದ ಜೆಡ್ವರೆಗೆ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಕೊಟ್ಟಿದ್ದಾರೆ. ನಾಲ್ಕು ಗೆರೆ ಪುಸ್ತಕದಲ್ಲಿ ಯಾವ ರೀತಿಯಾಗಿ ಬರೀಬೇಕು ಅನ್ನೋದನ್ನು ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಕೂಡ ಈ ರೀತಿಯಾಗಿ ಬರೀಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸ್ಮಾಲ್ ಲೆಟರ್ಸ್ಗಳನ್ನು ಕೊಟ್ಟಿದ್ದಾರೆ ಎ ಇಂದ ಜೆಡ್ವರೆಗೆ. Upper letter, middle letter, lower ಲೆಟರ್ಗಳನ್ನು four line ಪುಸ್ತಕದಲ್ಲಿ ಯಾವ ರೀತಿ ಬರೀಬೇಕು ಅನ್ನೋದನ್ನು ಮಾಡೆಲಾಗಿ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ಕೆಳಗಡೆ ನೀವು ಕೂಡ ಈ ರೀತಿಯಾಗಿ ಬರೀರಿ. ನೆಕ್ಸ್ಟ್ ಇಲ್ಲಿ ವೊವೆಲ್ಸ್ ಅಂತೇಳಿ ಕೊಟ್ಟಿದ್ದಾರೆ. Activity six, read the words, circle the middle letter of each word ಅಂತ ಇದೆ. Write the middle letter in the last column. ಇಲ್ಲಿ ವರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಇರ್ತಕ್ಕಂತಹ ಮಧ್ಯದ ಅಕ್ಷರಕ್ಕೆ ಸರ್ಕಲ್ ಅಂದರೆ ವೃತ್ತವನ್ನು ಹಾಕಬೇಕಾಗುತ್ತೆ. ಆ ವೃತ್ತವನ್ನು ಹಾಕಿದ ಹಾಕಿರ್ತಕ್ಕಂಥ ಅಕ್ಷರವನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದು ವರ್ಡ್ಸ್ಗಳಿಗೆ ನಾವು ಮಧ್ಯದ ಅಕ್ಷರಕ್ಕೆ ವೃತ್ತವನ್ನು ಹಾಕಿದಾಗ ಇಲ್ಲಿ ನಾವು ಲಾಸ್ಟ್ ಕಾಲಮ್ನಲ್ಲಿ A, E, I, O, U ಎನ್ನುವ ಐದು ವೊವೆಲ್ಸ್ಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ಮಧ್ಯದ ಲೆಟರ್ಗೆ ಮಾತ್ರ ನಾವು ವೃತ್ತವನ್ನು ಹಾಕಬೇಕಾಗತ್ತೆ. ಸಿ ಎ ಟಿ ಕ್ಯಾಟ್ ಅಂತ ಇದೆ, ಎಗೆ ವೃತ್ತವನ್ನು ಹಾಕಬೇಕು. ಪಿ ಎ ಟಿ ಪ್ಯಾಟ್, ಮಧ್ಯದ ಎಗೆ ವೃತ್ತವನ್ನು ಹಾಕಬೇಕು. ಅದೇ ರೀತಿ C A P cap, P E N pen, T E N ten, M E N men, T I N tin, B I N bin, P I N pin, C O T cot, P O T pot, T O P top, M U G mug, R U G rug, B U G bug. ಈ ರೀತಿಯಾಗಿ ಇಲ್ಲಿ ಒಂದನೇ ಲೈನ್ನಲ್ಲಿ ಎ ವೊವೆಲ್ ಇದೆ, ಎರಡನೇ ಲೈನ್ನಲ್ಲಿ ಇ ವೊವೆಲ್ ಇದೆ, ಮೂರನೇ ಲೈನ್ನಲ್ಲಿ I vowel ಇದೆ, ನಾಲ್ಕರಲ್ಲಿ ಓ ವೊವೆಲ್ ಇದೆ, ನೆಕ್ಸ್ಟ್ ಕೊನೆಯದಾಗಿ you vowel ಇದೆ. ಇಲ್ಲಿ ಒಟ್ಟು A, E, I, O, U ಈ ಐದು ವೊವೆಲ್ಗಳು ಈ ಒಂದು ವರ್ಡ್ಸ್ಗಳಲ್ಲಿ ಸಿಗುತ್ತೆ.
ಇಲ್ಲಿ ಕೂಡ ವೊವೆಲ್ಸ್ ಅಂತ ಇದೆ. Let us do. Write any ten words and circle the vowels ಅಂತ ಇದೆ. ಇಲ್ಲಿ ಯಾವುದಾದ್ರೂ ಹತ್ತು ವರ್ಡ್ಸ್ಗಳನ್ನು ಬರೀಬೇಕು, ಅದರಲ್ಲಿ ಬರ್ತಕ್ಕಂತಹ ವೊವೆಲ್ಗೆ ಸರ್ಕಲನ್ನು ಹಾಕಬೇಕು. ನಾನಿಲ್ಲಿ ಹತ್ತು ವರ್ಡ್ಸ್ಗಳನ್ನು ಬರೆದಿದ್ದೀನಿ. Cat, bat, rug, lip, van, fit, kit, dog, zip, hay. ಇದರಲ್ಲಿ ಬರ್ತಕ್ಕಂತಹ ಮಧ್ಯದ ಮಧ್ಯದ ಒಂದು ವೊವೆಲ್ಗೆ ಸರ್ಕಲನ್ನು ಹಾಕಿದ್ದೀನಿ. ಈ ರೀತಿಯಾಗಿ ಯಾವುದಾದ್ರೂ ಹತ್ತು ವರ್ಡ್ಸ್ಗಳನ್ನು ಬರೆದು ಅದರಲ್ಲಿರ್ತಕ್ಕಂಥ ಓವೆಲ್ಗೆ ಸರ್ಕಲನ್ನು ಹಾಕಿ. ನೆಕ್ಸ್ಟ್ ಓವೆಲ್ ಆದ ನಂತರ ಇಲ್ಲಿ ಕಾನ್ಸೋನೆಂಟ್ಸ್ ಅಂತೇಳಿ ಬರುತ್ತೆ, ವ್ಯಂಜನಗಳು. ಆ್ಯಕ್ಟಿವಿಟಿ ಎಂಟು, read the words, circle the first and last letter of each word, write the first and last letter in the last column ಅಂತ ಇದೆ. ಇಲ್ಲಿ ವರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಸಿ ಎ ಟಿ ಕ್ಯಾಟ್ ಅಂತ ಇದೆ. ಇಲ್ಲಿ ಮಧ್ಯದ ಒಂದು ಅಕ್ಷರವನ್ನು ಬಿಟ್ಟು ಮೊದಲನೇ ಮತ್ತು ಕೊನೆಯ ಅಕ್ಷರಕ್ಕೆ ನಾವು ಸರ್ಕಲನ್ನು ಹಾಕಬೇಕಾಗುತ್ತೆ. ಇವುಗಳಿಗೆ ನಾವು ಕಾನ್ಸೋನೆಂಟ್ ಅಂತೇಳಿ ಕರಿತೀವಿ. ಈ ಸರ್ಕಲ್ ಆಗಿರ್ ಹಾಕಿರ್ತಕ್ಕಂಥ ಅಕ್ಷರಗಳನ್ನು ನಾವಿಲ್ಲಿ ಕೊನೆಯ ಕಾಲಮ್ನಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ಸಿ ಎ ಟಿ ಕ್ಯಾಟ್ನಲ್ಲಿ ಸಿ ಮತ್ತು ಟಿಯನ್ನು ಇಲ್ಲಿ ಬರೀಬೇಕು. ಪಿ ಎ ಟಿ ಪ್ಯಾಟ್ನಲ್ಲಿ ಪಿ ಮತ್ತು ಟಿಗೆ ಸರ್ಕಲನ್ನು ಹಾಕಿ ಅದನ್ನು ಇಲ್ಲಿ ಬರೀಬೇಕು. ನೆಕ್ಸ್ಟ್ ಬಿ ಎ ಟಿ ಬ್ಯಾಟ್ನಲ್ಲಿ ಬಿ ಮತ್ತು ಟಿಗೆ ಸರ್ಕಲನ್ನು ಹಾಕಿ ಕೊನೆಯ ಕಾಲಮ್ನಲ್ಲಿ ಬರೀಬೇಕು. ಇದೇ ರೀತಿ ಈ ಎಲ್ಲ ವರ್ಡ್ಸ್ಗಳಲ್ಲಿ ಇರ್ತಕ್ಕಂತಹ ಕಾನ್ಸೋನೆಂಟ್ಸ್ಗೆ ನಾವು ಸರ್ಕಲನ್ನು ಹಾಕಿ ಕೊನೆಯ ಕಾಲಮ್ನಲ್ಲಿ ಈ ರೀತಿಯಾಗಿ ಬರೀಬೇಕಾಗುತ್ತೆ. ನೆಕ್ಸ್ಟ್ ಕಾನ್ಸೋನೆಂಟ್ಸ್ ಆ್ಯಕ್ಟಿವಿಟಿ ಎಂಟು, write any ten words and circle the consonant ಇದೆ, ಕಾನ್ಸೋನೆಂಟ್ಸ್ ಅಂತ ಇದೆ. ಇಲ್ಲಿ ಯಾವುದಾದ್ರೂ ಹತ್ತು ವರ್ಡ್ಸ್ಗಳನ್ನು ಬರೆದು ಅದರಲ್ಲಿ ಬರ್ತಕ್ಕಂತಹ ಕಾನ್ಸೋನೆಂಟ್ಸ್ಗೆ ಸರ್ಕಲ್ ಅಂದರೆ ವೃತ್ತವನ್ನು ಹಾಕಿ ಅಂತೇಳಿ. C A P cap, C ಮತ್ತು ಪಿ ಕಾನ್ಸೋನೆಂಟ್ಗಳು ಇವೆರಡಕ್ಕೂ ವೃತ್ತವನ್ನು ಹಾಕಲಾಗಿದೆ. ಅದೇ ರೀತಿ C U P cup, P O T pot, V A N van, F A N fan, M A T mat, B O Y boy, J U G jug, P I G pig, R U N run, M U G mug. ಇದರಲ್ಲಿ ಬರ್ತಕ್ಕಂತಹ ಕಾನ್ಸೋನೆಂಟ್ಸ್ಗೆ ವೃತ್ತವನ್ನು ಹಾಕಲಾಗಿದೆ.
Next let us do activity nine. Fill in the blanks with vowels ಅಂತ ಇದೆ. ಇಲ್ಲಿ ಪಿಕ್ಚರ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಪಿಕ್ಚರ್ಸ್ಗಳನ್ನು ನೋಡಿ ನಾವು ಯಾವ ಓವೆಲ್ ಬರುತ್ತೆ ಅನ್ನೋದನ್ನು ನಾವು ಫಿಲ್ ಇನ್ the blanks ಮಾಡಬೇಕಾಗುತ್ತೆ. ಇದು ಕ್ಯಾಪ್. ಇಲ್ಲಿ ಸಿ ಮತ್ತು ಪಿ ಅನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಎ ಎನ್ನುವ ಓವೆಲ್ ಬರುತ್ತೆ. C A P cap. ಅದೇ ರೀತಿ ಪಿ I N pin, ಇಲ್ಲಿ ಐ ಅನ್ನೋದು vowel. P E N pen, P O T pot, C U P cup. ಇಲ್ಲಿ ನೋಡಿ, fill in the blanks with consonants. ಇಲ್ಲಿ ಪಿಕ್ಚರ್ಸ್ ನೆಕ್ಸ್ಟ್ ಓವೆಲ್ಸನ್ನು ಕೊಟ್ಟಿದ್ದಾರೆ. ನಾವು ಕಾನ್ಸನೆಂಟನ್ನು ಬರಿಬೇಕಾಗುತ್ತೆ. ಪಿಕ್ಚರ್ಸನ್ನು ನೋಡಿ, ಇದು ಕ್ಯಾಪ್ ಇದೆ. ಇಲ್ಲಿ ಎ ಓವೆಲ್ ಕೊಟ್ಟಿದ್ದಾರೆ. ಇಲ್ಲಿ ಸಿ ಮತ್ತು ಪಿ ಅನ್ನು ಬರೀಬೇಕು. C A P cap, P I N pin, P E N pen, P O T pot, C U P cup, V A N van, H A T hat, M A T mat, F A N fan. Next ನೋಡಿ, let us do activity nine ಇದೆ. Fill in the blanks with consonants ಅಂತ ಇದೆ. ಇಲ್ಲಿ ಓವೆಲ್ಸನ್ನು ಕೊಟ್ಟಿದ್ದಾರೆ, ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನೋಡಿ ನಾವು ಇಲ್ಲಿ ಬರ್ತಕ್ಕಂಥ ಕಾನ್ಸನೆಂಟನ್ನು ಬರೀಬೇಕು. ಇದು ಏನು ಚಿತ್ರ? ಬ್ಯಾಟ್. ಬ್ಯಾಟ್ಗೆ ಬಿ ಕಾನ್ಸನೆಂಟ್ ಮತ್ತು ಟಿ ಕಾನ್ಸನೆಂಟ್ ಬರುತ್ತೆ. B A T bat. ಇದು man, M A N man, J U G jug, C A R car, K E Y key, C O T cot, P A N pan, Z I P zip, H E N hen, S U N sun, D O G dog, F A N fan. ಮಧ್ಯದಲ್ಲಿ ಓವೆಲ್ಸ್ಗಳನ್ನು ಕೊಟ್ಟಿದ್ದಾರೆ. ಪಿಕ್ಚರ್ಸನ್ನು ನೋಡಿ ಕಾನ್ಸನೆಂಟ್ಸನ್ನು ಈ ರೀತಿಯಾಗಿ ಬರೀರಿ. Next activity ten. Write the names of the objects given in the pictures. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನು ನೋಡಿ ಇದರ ಒಂದು ಹೆಸರನ್ನು ಬರೀಬೇಕಾಗುತ್ತೆ. ಇದೇನಿದು? Bag, B A G bag. ಅದನ್ನೇ ನಾವು ಇಲ್ಲಿ ಕೆಳಗಡೆ ಬರೀಬೇಕು. ಇದು cat, C A T cat, H E N hen, Z I P zip, A N T ant, K E Y key, P I G pig, R U N run, D O G dog, N U T nut, C A R car, S U N sun.
Activity eleven, I can do. Fill in the blanks ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಕೊಟ್ಟಿದ್ದಾರೆ. ಮಿಸ್ ಆಗಿರ್ತಕ್ಕಂತಹ ಲೆಟರ್ಸ್ಗಳನ್ನು ನೀವು ಬರೀಬೇಕು. ಎ ಎ ಆದಮೇಲೆ ಡ್ಯಾಶ್ ಕೊಟ್ಟಿದ್ದಾರೆ. ಇಲ್ಲಿ ಬಿ, ಸಿ, ಡಿ, ಇಲ್ಲಿ ಡ್ಯಾಶ್ ಇದೆ, ಇ, ಈ ರೀತಿಯಾಗಿ ಮಿಸ್ ಆಗಿರ್ತಕ್ಕಂತಹ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಬರೀರಿ. ಅದೇ ರೀತಿ ಇಲ್ಲಿ ಮಿಸ್ ಆಗಿರುವಂತಹ ಸ್ಮಾಲ್ ಲೆಟರ್ಸ್ಗಳನ್ನು ಇಲ್ಲಿ ಬರೀರಿ. ನೆಕ್ಸ್ಟ್ ಕೊನೆಯ activity, activity twelve, I can do. Write two words beginning with each of the vowels A, E, I, O and U. ಈ ಐದು ಅಕ್ಷರಗಳಿಗೆ ಸಂಬಂಧಿಸಿದಂತೆ ಇವುಗಳು ವೊವೆಲ್ಸ್ಗಳು. ಎಗೆ ಸಂಬಂಧಿಸಿದಂತೆ ಎರಡು ವರ್ಡ್ಸ್, ಇಗೆ ಸಂಬಂಧಿಸಿದಂತೆ ಎರಡು ವರ್ಡ್ಸ್, ಈ ರೀತಿಯಾಗಿ ಪ್ರತಿಯೊಂದು ಅಕ್ಷರಕ್ಕೂ ಎರಡೆರಡು ಶಬ್ದಗಳನ್ನು ಅಂದರೆ ವರ್ಡ್ಸ್ಗಳನ್ನು ಬರೀಬೇಕು. ಎಗೆ A P P L E apple, A N T ant, E A R ear, E Y E eye, I C E ice, I N K ink, O N E one, O X ox, U M B R E L L A umbrella, U N I F O R M uniform. ಈ ರೀತಿ ಪ್ರತಿಯೊಂದು ಅಕ್ಷರಕ್ಕೆ ಎರಡೆರಡು ವರ್ಡ್ಸ್ಗಳನ್ನು ಬರೀಬೇಕಾಗುತ್ತೆ. ಇದಿಷ್ಟು ಎರಡನೇ ತರಗತಿ Milestone one R N ಡಬ್ಲ್ಯೂಗೆ ಸಂಬಂಧಿಸಿದಂತಹ ಹನ್ನೆರಡು activities. Thank you all.